Hi friends, welcome to Aadus kitchen. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಬಿಸಿಬೇಳೆಬಾತ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಯಾವುದೇ ರೀತಿ ಅಕ್ಕಿನೂ ಯೂಸ್ ಮಾಡಿಲ್ಲ ಬಿಸಿಬೇಳೆಬಾತಿಗೆ. ಅದ್ರ ಬದಲು ಮಿಲೆಟ್ಸ್ನ ಯೂಸ್ ಮಾಡಿ ಬಿಸಿಬೇಳೆಬಾತ್ನ ಮಾಡ್ತಾ ಇದ್ದೀನಿ. ಲಂಚ್ ಬಾಕ್ಸಿಗೂ ಕೂಡ ಆರಾಮಾಗಿ ಮಾಡ್ಕೋಬೋದು.
ಈಗ ಹೇಗೆ ಮಾಡೋದು?
ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರೋರೆಲ್ರಿಗೂ thanks. Subscribe ಮಾಡದೆ ವಿಡಿಯೋನ ನೋಡ್ತಾ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈಗ ಬಿಸಿಬೇಳೆಬಾತ್ನ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಎಲ್ಲ ತರಕಾರಿಗಳನ್ನು ಮುಂಚೆನೇ ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು ಮತ್ತು ಕ್ಯಾರೆಟು, ನವಿಲು ಕೋಸು, ನಿಮ್ಮ ಹತ್ರ ಆಲೂಗೆಡ್ಡೆ ಇದ್ದರೆ ಆಲೂಗೆಡ್ಡೆನೂ ಹಾಕೋಬೋದು. ಹಾಗೆ ಈರುಳ್ಳಿ, ಟೊಮೊಟೊ ಮತ್ತು ನಾನು ಬಟಾಣಿನ ತೊಗೊಂಡಿದ್ದೀನಿ. ನಾನು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ನೆನೆಸಿರೋ ಬಟಾಣಿ ಕೂಡ ತೊಗೋಬೋದು. ಎಲ್ಲ ನಾನು ಒಂದೊಂದು ಕಪ್ಪು ಆಗೋಷ್ಟು ತೊಗೊಂಡಿದ್ದೀನಿ ತರಕಾರಿಗಳನ್ನ. ತರಕಾರಿ ಏನು ಮೆಜರ್ಮೆಂಟ್ ಮಾಡಿ ಇಷ್ಟೇ ಹಾಕಬೇಕು ಅಂತ ಏನಿಲ್ಲ, ನೀವು ಎಷ್ಟಾದರೂ ಹಾಕೋಬೋದು ತರಕಾರಿನ. ಆಮೇಲೆ ಕ್ಯಾ ಒಂದು ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣ ನೆನೆ ಇಟ್ಕೊಂಡಿದ್ದೀನಿ. ಬಿಸಿಬೇಳೆಬಾತ್ ಪೌಡರು, ಕರ್ಬೇವಿನ ಸೊಪ್ಪು, ಗೋಡಂಬಿ, ಒಣಮೆಣ್ಸಿನ್ಕಾಯಿ. ನಾನು ನೋಡಿ ಇಲ್ಲಿ ಮಿಲೆಟ್ಸಲ್ಲಿ ನಾನು ಆರ್ಕ ತೊಗೊಂಡಿದ್ದೀನಿ, ಆರ್ಕದಲ್ಲಿ ಮಾಡ್ತಾಯಿದ್ದೀನಿ. ಇದು ತುಂಬಾ ರುಚಿಯಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದರಲ್ಲಿ ನೋಡಿ ನಾನು ಒಂದು ಬಟ್ಲಾಗೋಷ್ಟು ತೊಗೊಂಡಿದ್ದೀನಿ. ನಿಮಗೆ ಎಷ್ಟು, ನಾನಿಲ್ಲಿ ಒಂದು ನಾ ಮೂರು ಜನಕ್ಕೆ ಆಗೋವಷ್ಟು ಮಾಡ್ತಾಯಿದ್ದೀನಿ. ನೀವೀಗ ಎಷ್ಟು ಜನಕ್ಕೆ ಮಾಡ್ತೀರಾ ಅನ್ನೋದು ನೋಡ್ಕೊಂಡು ಹಾಕೋಬೇಕಾಗುತ್ತೆ. ನೋಡಿ, ನಾನು ಒಂದು ಕಪ್ಪು ಹಾರ್ಕನ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆನ ತೊಗೊಂಡಿದ್ದೀನಿ. ಈ ಮೆಜರ್ಮೆಂಟಲ್ಲಿ ಹಾಕೊಂಡ್ರೆ ಸಾಕು. ಈ ಹಾರ್ಕನ ತುಂಬ ಚೆನ್ನಾಗಿ ತೊಳ್ಕೊಬೇಕು. ಒಂದು ಹತ್ತು ನಿಮಿಷ ನೆನೆ ಇಟ್ಕೊಳ್ಳಿ ನೀರು ಹಾಕಿ. ಇದರಲ್ಲಿ ಸುಮಾರು ಥರ ಇರುತ್ತೆ ಹಾರ್ಕ, ನವಣೆ, ಸಜ್ಜೆ. ಅದರಲ್ಲಿ ನಾನು ಹಾರ್ಕದಲ್ಲಿ ಮಾಡ್ತಾಯಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಅದು ಮೇಲಿಂದ ಬ್ರೌನಿಷ್ ಕಲರೆಲ್ಲ ಹೋ ಅದು ವಾಶ್ ಮಾಡ್ದಂಗೆ ಹೋಗ್ತಾ ಇರುತ್ತೆ, ವೈಟಿಗೆ ಆಗುತ್ತೆ ನಾವು ಒಂದು ಎರಡು ಮೂರು ಸಲ ವಾಶ್ ಮಾಡ್ಕೊಂಡಾಗ. ನೋಡಿ, ಈ ಥರ ಚೆನ್ನಾಗಿ ಎರಡು ಮೂರು ಸಲ ನೋಡಿ, ನೀರು ನೋಡಿ ಕಲರ್ ಚೇ ಹೇಗಾಗ್ತಾ ಇದೆ. ಆ ಥರ ನೀಟಾಗಿ ಉಜ್ಜಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಆವಾಗ ಅದು ಚೆನ್ನಾಗಿ ವೈಟು ವೈಟಿಗಾಗುತ್ತೆ. ಈ ಥರ ನೀರು ಚೇಂಜ್ ಮಾಡಿ ಒಂದು ಎರಡು ಮೂರು ಸಲ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಆಮೇಲೆ ನಾನು ಅದಕ್ಕೇ ತೊಗರಿಬೇಳೆನ ಹಾಕಿ ತೊಗರಿಬೇಳೆನೂ ಕೂಡ ಆರ್ಕ ಜೊತೆನೇ ಒಂದ್ಸಲ ಚೆನ್ನಾಗಿ ವಾಶ್ ಮಾಡ್ಕೊತಾ ಇದ್ದೀನಿ. ನೀವು ಬೇಳೆನೂ ಕೂಡ ಧೂಳೆಲ್ಲ ಇರುತ್ತೆ, ಹಾಗಾಗಿ ಬೇಳೆನೂ ಕೂಡ ಒಂದ್ಸಲ ವಾಶ್ ಮಾಡಿ ಹಾಕಿದ್ರೆ ಒಳ್ಳೆಯದು. ಇದನ್ನು ನೀರು ಹಾಕ್ಬಿಟ್ಟು ಹಾಗೆ ನೆನೆ ಇಟ್ಕೊಳ್ಳಿ. ಒಗ್ಗರಣೆ ಹಾಕೋವರೆಗೂ ಇದು ನೆನ್ಕೊಂಡು ನೆನೀತಾ ಇರಲಿ ಹಾಗೇನೆ. ಬಿಸಿಬೇಳೆಬಾತ್ನ ಓಪನ್ ಪಾತ್ರೆಗಿಂತ ಕುಕ್ಕರಲ್ಲಿ ಮಾಡಿದ್ರೇ ಚೆಂದ, ಯಾಕಂದರೆ ಬೇಳೆ ಎಲ್ಲ ಚೆನ್ನಾಗಿ ಕಲಸೋದ್ರೇ ಬಿಸಿಬೇಳೆಬಾತು ಟೇಸ್ಟ್ ಇರುತ್ತೆ. ನೋಡಿ, ನಾನು ಮೊದಲಿಗೆ ಒಂದು ಕುಕ್ಕರ್ನ ತೊಗೊಂಡು ತರಕಾರಿಗಳನ್ನೆಲ್ಲ ಹಾಕೊತಾ ಇದ್ದೀನಿ. ಕ್ಯಾರೆಟು, ಬೀನ್ಸು ನಾನಿಲ್ಲಿ ನವಿಲು ಕೋಸನ್ನ ತಗೊಂಡಿದ್ದೀನಿ. ನೀವು ಆಲೂಗೆಡ್ಡೆನೂ ಹಾಕೋಬೋದು. ಆಲೂ ನಾನು ಆಲೂಗೆಡ್ಡೆಯಿಂದ ಹಾಕೊತಾ ಇಲ್ಲ. ಹಾಗೆ ಟೊಮೊಟೊ, ಈರುಳ್ಳಿ ಮತ್ತು ಬಟಾಣಿ ಎಲ್ಲದನ್ನು ನಾನು ಬೇಯೋಕ್ಕೇ ಹಾಕೊತಾ ಇದ್ದೀನಿ. ಈಗ ನೆನೆಸಿಟ್ಕೊಂಡಿದ್ವಲ್ಲ ಹಾರ್ಕ ಮತ್ತು ತೊಗರಿಬೇಳೆನ, ಅದನ್ನು ನೀಟಾಗಿ ಇನ್ನೊಂದ್ಸಲ ವಾಶ್ ಮಾಡಿ ಹಾಕೊತಾ ಇದ್ದೀನಿ. ನೋಡಿ, ಎಲ್ಲನೂ ಈ ಥರ ಒಟ್ಟಿಗೆನೇ ಹಾಕೊಳ್ಳಿ. ಈಗ ನಾನು ಯಾವ ಕಪ್ಪಲ್ಲಿ ಆರ್ಕನ ತಗೊಂಡಿದ್ದೆ ಅದೇ ಕಪ್ಪಲ್ಲಿ ಆರು ಕಪ್ ಆಗುವಷ್ಟು ನೀರನ್ನ ತಗೊತಾ ಇದ್ದೀನಿ. ಒಂದು ಕಪ್ಪು ಆರ್ಕಾಗೆ ಮುಕ್ಕಾಲು ಕಪ್ಪಷ್ಟು ತೊಗರಿಬೇಳೆನ ಹಾಕೊಂಡಿದ್ದೆ. ಆರು ಕಪ್ಪಷ್ಟು ನೀರನ್ನ ಹಾಕೊಂಡಿದ್ದೀನಿ. ಅದರಲ್ಲೇ ಒಂದು ಅರ್ಧ ಕಪ್ಪಷ್ಟು ಆ ಹುಣ್ಸೆಹಣ್ಣು ಹುಣ್ಸೆಹಣ್ಣು ಇಟ್ಕೊಂಡಿದ್ನಲ್ಲ, ಆ ಹುಣಸೆ ರಸನ ಹಾಕೊತಾ ಇದ್ದೀನಿ. ಮತ್ತು ಇಲ್ಲಿ ಎರಡು ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡ್ರನ್ನ ಹಾಕೊತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನ ಉಪ್ಪನ್ನ ಹಾಕೊಳ್ಳಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಬೇಕು. ನೋಡಿ, ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು ಎರಡರಿಂದ ಮೂರು ವಿಷಲು ಹೊಡ್ಸ್ಕೋಬೇಕಾಗುತ್ತೆ. ಅದು ಬೇಳೆ ಎಲ್ಲ ಚೆನ್ನಾಗಿ ಬೇಯಬೇಕು. ನೋಡಿ, ಕೆಲವೊಂದು ನೀರಲ್ಲಿ ಬೇಳೆ ಬೇಗ ಬೇಯಲ್ಲ ಅಂತಾರೆ, ಅಂಥವ್ರು ಇನ್ನೊಂದು ವಿಷಲು ಜಾಸ್ತಿ ಹೊಡ್ಸ್ಕೋಬೇಕಾಗತ್ತೆ. ಜಾಸ್ತಿ ಜನ ಇದ್ದಾಗಂತೂ ಮನೇಲಿ ಏನು ತಿಂಡಿ ಮಾಡೋದಪ್ಪ ಅಂತ ಅಂದ್ಕೊಂಡಾಗ ಬೆಸ್ಟ್ ಐಡಿಯಾ ಅಂದರೆ ಬಿಸಿಬೇಳೆಬಾತು. ಜನ ಜಾಸ್ತಿ ಇದ್ದಾಗ ಬಿಸಿಬೇಳೆಬಾತ್ ಮಾಡಿಕೊಂಡ್ರೆ ಚೆನ್ನಾಗಿ ಹೊದ್ಗುತ್ತೆ. ನೋಡಿ, ಮೂರು ವಿಷಲ್ ಆಗಿ ಕುಕ್ಕರ್ ಫುಲ್ ತಣ್ಣಗಾಗಿದೆ. ಈಗ ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಅದ ಚ ಕರೆಕ್ಟಾಗಿದೆ. ನೀರು ಕಮ್ಮಿ ಆಗ್ಬಿಟ್ರೂ ಬಿಸಿಬೇಳೆಬಾತಿಗೆ ಚೆನ್ನಾಗಿರೋದಿಲ್ಲ. ನೋಡಿ, ತುಂಬ ಗಟ್ಟಿಗೂ ಇಲ್ಲ ತೆಳ್ಳಗೂ ಇಲ್ಲ, ಕರೆಕ್ಟಾಗಿದೆ. ಒಂದು ಕಪ್ಪಿಗೆ ಆರು ಕಪ್ಪಷ್ಟು ನೀರನ್ನ ಹಾಕೊತ ಹಾಕಿದ್ದೀನಿ. ಮತ್ತು ಒಂದು ಅರ್ಧ ಕಪ್ಪಷ್ಟು ಹುಣಸೆ ರಸನ, ಹುಣಸೆಹಣ್ಣ ನೆನೆ ಇಟ್ಕೊಂಡಿದ್ನಲ್ಲ ಅದನ್ನು ಕಲಿಸ್ಬಿಟ್ಟು ಹುಣಸೆ ರಸನ ಹಾಕ್ಕೊಂಡಿದ್ದೀನಿ. ಅಲ್ಲಿಗೆ ಒಂದು ಆರೂವರೆ ಕಪ್ಪಷ್ಟು ನೀರನ್ನ ಸೇರಿಸಿದ್ದೀನಿ ನಾನು. ಈಗ ಬಿಸಿಬೇಳೆಬಾತಿಗೆ ಒಗ್ಗರಣೆನ ಹಾಕೊಳ್ಳೋಣ. ಒಂದು ಚಿಕ್ಕ ಬಾಣಲಿಗೆ ಒಂದು ಮೂ ಎರಡರಿಂದ ಮೂರು ಸ್ಪೂನಷ್ಟು ಎಣ್ಣೆನ ಹಾಕೊಂಡು ಹಾಕ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆನ ಹಾಕೋಬೇಕು. ಸಾಸಿವೆ ಸ್ವಲ್ಪ ಚಟಪಟ ಅಂತ ಸಿಡಿದ್ಮೇಲೆ ಒಣಮೆಣ್ಸಿನ್ಕಾಯಿನ ಹಾಕೊತಾ ಇದ್ದೀನಿ. ನೋಡಿ, ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಳ್ಳಿ. ಬ್ಯಾಡಗಿ ಮೆಣಸಿನ್ಕಾಯಿ ಟೇಸ್ಟ್ ಚೆನ್ನಾಗಿರುತ್ತೆ ಒಗ್ಗರಣೆಗೆ. ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಹಾಕೊತಾ ಇದ್ದೀನಿ. ಕರ್ಬೇವಿನ ಸೊಪ್ಪು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಗೋಡಂಬಿನ ಹಾಕೊತಾ ಇದ್ದೀನಿ. ಗೋಡಂಬಿ ಇದ್ದರೆ ಹಾಕೊಳ್ಳಿ, ಆಪ್ಷನಲ್ಲು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಗೋಡಂಬಿನೂ ಚೆನ್ನಾಗಿ ಫ್ರೈ ಆದಮೇಲೆ ನಾನು ಕಟ್ ಮಾಡಿ ಇಟ್ಕೊಂಡಿರೋಂಥ ಕ್ಯಾಪ್ಸಿಕಮ್ನ ಹಾಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ನ ಉದ್ದುದ್ದಕ್ಕೆ ಕಟ್ ಮಾಡಿ ಹಾಕೊಳ್ಳಿ. ಇದನ್ನು ಬೇಯೋಕ್ಕೇ ಹಾಕೊಂಬಿಟ್ರೆ ಕ್ಯಾಪ್ಸಿಕಮ್ಮು ಫುಲ್ಲು ಬೆಂದು ಕಲಸೋಗ್ಬಿಡುತ್ತೆ. ಹಾಗಾಗಿ ಕ್ಯಾಪ್ಸಿಕಮ್ನ ಒಗ್ಗರಣೆಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಈ ಆರ್ಕದ ಆರ್ಕ ಈ ಶುಗರ್ ಇರೋರಿಗೆ ಎಲ್ರಿಗೂ ತುಂಬಾ ಒಳ್ಳೆಯದು. ನೀವು ರೈಸ್ ರೈಸಲ್ಲಿ ಮಾಡಿಕೊಂಡ್ರೆ ಬಿಸಿಬೇಳೆಬಾತೆಲ್ಲ ರೈಸ್ ತಿನ್ನಬಾರ್ದು ಅನ್ನೋ ಥರ ಇರುತ್ತಲ್ವ, ಮತ್ತು ನಿಮಗೊಂದು ಟಿಫನ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಆರ್ಕದಲ್ಲೇ ಬಿಸಿಬೇಳೆಬಾತನ್ನ ಮಾಡಿಕೊಂಡ್ರೆ ನೀವು ಸಹ ತಿನ್ಬೋದು. ಶುಗರ್ ಇರೋರ್ಗೂ ತುಂಬಾ ಒಳ್ಳೆಯದು ಮಿಲೆಟ್ಸು.
ಈಗ ಕ್ಯಾಪ್ಸಿಕಮ್ಮು ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದನ್ನು ಬಿಸಿಬೇಳೆಬಾತಿಗೆ ಹಾಕೊಳ್ಳೋಣ. ಒಗ್ಗರಣೆದು ಒಗ್ಗರಣೆನ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಬಿಸಿಬೇಳೆಬಾತು. ನೀವು ಬೆಳಗಿನ ಟಿಫನಿಗೂ ಮಾಡ್ಕೋಬೋದು, ನೀವು ರಾತ್ರಿ ಊಟಕ್ಕೂ ಸಹ ಬಿಸಿಬೇಳೆಬಾತನ್ನ ಮಾಡ್ಕೋಬೋದು. ಶುಗರ್ ಇರೋ ಅಂಥವ್ರು ಯಾವಾಗ ಬೇಕಾದ್ರೂ ಮಾಡ್ಕೋಬೋದು. ಅವರಿಗಂತೂ ಏನು ಟಿಫನ್ ಮಾಡ್ಕೊಳ್ಳೋದು ಅಥವಾ ಏನು ಅಡುಗೆ ಮಾಡ್ಕೊಳ್ಳೋದು, ಮನೇಲಿ ಬೇರೆಯವ್ರಿಗೆ ಒಂಥರ ಮಾಡಬೇಕು, ಶುಗರ್ ಇರೋ ಪೇಷಂಟ್ಗಳು ಒಂಥರ ಮಾಡ್ಕೋಬೇಕು, ಅದೊಂಥರ ಎರಡೆರಡು ಮಾಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಅನಿಸುತ್ತೆ. ಆ ಥರ ಇದ್ದಾಗ ಈ ಥರ ಮಿಲೆಟ್ಸಲ್ಲಿ ನೀವು ಬಿಸಿಬೇಳೆಬಾತನ್ನ ಮಾಡಿಕೊಂಡ್ರೆ ನಿಮ್ಮ ನಿಮಗೂ ಸಹ ಟಿಫನಿಗೆ ಆಗುತ್ತೆ. ಮೇಲೆ ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊತಾ ಇದ್ದೀನಿ. ತುಪ್ಪನ ಹಾಕಲೇಬೇಕು ಅಂತ ಏನಿಲ್ಲ, ನಿಮಗೆ ಇಷ್ಟ ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಕೋಬೋದು. ತುಪ್ಪ ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊತಾ ಇದ್ದೀನಿ. ನೋಡಿ ಗಟ್ಟಿನೂ ಇಲ್ಲ ತೆಳ್ಳಗೂ ಇಲ್ಲ, ಹದ ಕರೆಕ್ಟಾಗಿದೆ ಬಿಸಿಬೇಳೆಬಾತದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ರೈಸ್ದ ಅಥವಾ ಮಿಲೆಟ್ಸ್ದ ಏನೂ ಡಿಫ್ರೆನ್ಸ್ ಗೊತ್ತೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತೆ ಒಂದು ಹೊಸ ರೆಸಿಪಿ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಹೊಡೆಯೋದನ್ನ ಮರಿಬೇಡಿ.